ಕನ್ನಡ ಕೇಳಿ ಇಂಪಾಯ್ತು ಅಂತ.
ಯಾಕೆ? ನಮಗೆ ತಂಪಾಗೋಯ್ತು 3 ದಿವಸದಿಂದ.
ನೀವು
ಯಾವ ಕಡೆ?
ಇಲ್ಲ ಅಂಗಡಿ ಇಟ್ಟಿದ್ದೀರಾ? ಇಲ್ಲ ತಗೋತಾ ಇದ್ದೀರಾ?
ಇಲ್ಲ, ತಗೊಂತ.
ಶಾಪಿಂಗ್ ಮಾಡ್ತಿದ್ದೀರಾ?
ನೀವು ಕಾಶಿಗೆ ಬಂದಿದ್ದೀರಾ? ಓಕೆ.
ಶಾಪಿಂಗ್ ಮಾಡ್ತಾ ಇರೋದು.
ನಾವೆಲ್ಲ ನಿಮ್ದೇ ಅಂಗಡಿ ಅನ್ಕೊಂಡು ನಮಗೆ ತುಂಬಾನೇ ಖುಷಿ ಆಗೋಯ್ತು.
ಅದು
ಪಲ್ಲು ಅಕ್ಕ, ಇಲ್ಲಿ ನೋಡು.
ಚೆನ್ನಾಗೈತೆ.
ಎಲ್ಲಿ ಒಂಚೂರು ಕನ್ನಡಿ. ಸಾಫ್ಟ್ ಆಗೈತಲ್ವಾ? ಅವಾಗಿಂದ ಒಂದು ನೆನಪಿಗೆ ಇರ್ಲಿ ಅಂತ ಅಷ್ಟೇ.
ಅದ್ರಲ್ಲಿ ತಂತೀಯ?
ಚೆನ್ನಾಗೈತೆ, ಉಟ್ಕೊಂಡ್ರೆ ಗ್ರ್ಯಾಂಡ್ ಆಗೂ ಕಾಣುತ್ತೆ ಅಲ್ವಾ?
40, 40 कर लियो.
ಹಂಗಂತೆ ಬದ್ನೆಕಾಯಿ ಹೆಂಗಂತೆ?
ಏಕೈತಾ?
40.
ए 30 कर लियो, 30 कर लियो. ಏ ಇದು 40, ನಮ್ಮೂರಲ್ಲೂ 40. हमारा गाँव में भी 40. क्या ये क्या डालिया? Carrot, carrot.
ಇಲ್ಲ, ಇದು ನಾನು ಸೇಮ್ ಸೇಮ್ ಕಲರ್ ಒಂದೇ.
ನಾವು ಜರ್ಕಿ ನೋಡ್ಬೇಕು, ಇಲ್ಲ ಪಕ್ಕದಲ್ಲಂತೆ.
ನೋಡ್ತಾ ಇದ್ದೀರಾ ಅಂದ್ಕೊಳ್ತೀನಿ ನನ್ನ ವಿಡಿಯೋನ. ಅವ್ರಿಗೆ ಇದು ಬೇಗ ಅರ್ಥ ಆಗುತ್ತೆ ಅಂದ್ಕೊಳ್ತೀನಿ. ಯಾಕಂದರೆ ರೂಮೆಲ್ಲ ಖಾಲಿ ಮಾಡಿ ರಿಸೆಪ್ಷನಲ್ಲಿ ಲಗೇಜೆಲ್ಲ ಇಟ್ಬಿಟ್ಟು ಇವಾಗ ನಾವುಗಳೇ ಆಟೋ ಮಾಡಿಕೊಂಡು ಒಂದು ಸೀರೆ ಶಾಪಿಂಗ್ ಮಾಡೇ ಬಿಡೋಣ ಅಂತ ಬಂದ್ವಿ. ಯಾಕೆಂದರೆ ಇಲ್ಲಿಂದ ಒಂದು ನೆನಪಿಗೆ ಇರಲಿ ಅಂತ ಸೀರೆ ಶಾಪಿಂಗಿಗೆ ಅಂತ ಬಂದಿದ್ದೀವಿ. ಇದು ಅಡ್ರೆಸ್ ಎಲ್ಲ ದೇವರಾಣೆ ಗೊತ್ತಿಲ್ಲ ನಮಗೆ, ಯಾಕಂದರೆ ಭಾಷೆ ಗೊತ್ತಿಲ್ಲ, ಊರು ಗೊತ್ತಿಲ್ಲ. ಭಾಷೆ ಅಂದರೆ ಆಲ್ಮೋಸ್ಟು ನನಗೆ ಬರುತ್ತೆ, ಅಂದರೆ ಹೋಟಲ್ಲಿಂದ ಅಡ್ರೆಸ್ ಎಲ್ಲ ಹೇಳಬೇಕು ಅಂದರೆ ಖಂಡಿತ ಗೊತ್ತಿಲ್ಲ. ಹಾಗಾಗಿ ಅವರು ಒಬ್ಬ ಗೈಡ್ ಮಾತ್ರ ನಮ್ಮ ಜೊತೆ ಒಬ್ಬರು ಬಂದಿದ್ದರು ಅಷ್ಟೇ. ಈಗ ಆಟೋದಲ್ಲಿ ಆಟೋಗಳಿಗೆ ನಾವು ನಾವೇ ದುಡ್ಡು ಕೊಟ್ಕೊಂಡು ಹೋಗಿದ್ದು. 150 ರೂಪಾಯಿ ಏನೋ ತೊಗೊಂಡ್ರು ಒಂದು ಸೈಡು, ಇನ್ನೊಂದು ಸೈಡ್ ಬರುವಾಗ 200 ರೂಪಾಯಿ ತೊಗೊಂಡ್ರು. ಫಸ್ಟು ಒಂದು ಅಂಗಡಿಗೆ ಕರ್ಕೊಂಡೋದ್ರು ಅವರು, ಸೀರೆಗಳೆಲ್ಲ ಇಲ್ಲಿ ಚೆನ್ನಾಗಿರುತ್ತೆ ತಗೊಳ್ಳಿ ಅಂತ. ಬಟ್ ನಮಗಲ್ಲಿ ಇಷ್ಟ ಆಗಲಿಲ್ಲ, ಬಟ್ ರೇಟೂ ನಮಗೆ ಗಿಟ್ಟಲಿಲ್ಲ. ಆಮೇಲೆ ನಾವು ಕೇಳ್ಕೊಂಡ್ವಿ, ಇಲ್ಲೆಲ್ಲೂ ಬೇಡ, ಈಗ ಚಿಕ್ಕಪೇಟೆನಲ್ಲೆಲ್ಲ ಮಾರ್ತಾರಲ್ಲ ಆ ಥರ ಕರ್ಕೊಂಡೋಗಿ ಅಂತ ನಾನು ಕೇಳಿದೆ. ಅದಕ್ಕೆ ಅವರು ಆಯಿತು ಸರಿ ಅಂದ್ಬಿಟ್ಟು ಅಲ್ಲಿ ಕರ್ಕೊಂಡೋದ್ರು.
ಇವ್ರ ಹೆಸ್ರೇ ಗೊತ್ತಾ? ಕಾಫಿ ಕುಯ್ಯ, ಕಾಫಿ ಕುಯ್ಯ.
ಟೈಮ್ ವೇಸ್ಟ್ ಮಾಡಿ 1:30.
40, 40 कर लियो.
ಹಂಗಂತೆ ಬದ್ನೆಕಾಯಿ ಹೆಂಗಂತೆ?
ಏಕೈತಾ?
40.
ए 30 कर लियो, 30 कर लियो. ಏ ಇದು 40, ನಮ್ಮೂರಲ್ಲೂ 40. हमारा गाँव में भी 40. क्या ये क्या डालिया? Carrot, carrot.
ನಾವು ರೂಮ್ ಬಿಟ್ಟಾಗ 12 ಗಂಟೆ ಆಗೋಗಿತ್ತು. 1:30ಗೆಲ್ಲ ರಿಟರ್ನ್ ಬಂದ್ಬಿಡಿ ಅಂತ ಹೇಳಿದರು. ಯಾಕಂದರೆ ಫ್ಲೈಟಿಗೆ ಹೋಗಬೇಕು ಇಲ್ಲಿಂದ ಬಸ್ ಏರ್ಪೋರ್ಟ್ಗೆ, ಸಾರಿ ಬಸ್ ಸ್ಟಾಪ್ ಅನ್ನೋದೇ ಬರ್ತಿದೆ, ಏರ್ಪೋರ್ಟ್ಗೆ ಹೋಗೋದಕ್ಕೆ ಟೈಮ್ ಹಿಡಿಯುತ್ತೆ. ಹಾಗಾಗಿ ನೀವು 1:30ಗೆ ಬಂದರೆ ಊಟ ಎಲ್ಲ ಮಾಡಿಕೊಂಡು 2:30 3 ಗಂಟೆಗೆ ಬಿಟ್ಟರೆ 4 ಗಂಟೆಗೆಲ್ಲ ನೀವು ಅಲ್ಲಿರ್ತೀರ. ನಿಮಗಿರೋದು 5:30 6 ಗಂಟೆ ಇರುತ್ತೆ. 1-2 ಅವರು ಎಕ್ಸ್ಟ್ರಾ ಅಲ್ಲಿ ಇರಬೇಕಾಗತ್ತೆ, ಚೆಕಿಂಗ್ ಎಲ್ಲ ಇರುತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾವು ಶಾಪಿಂಗ್ ಯಾವ ಥರ ಮಾಡಿದ್ವಿ ಅಂತ ನಿಮಗೀಗ ಶೇರ್ ಮಾಡ್ತಾಯಿದ್ದೀನಿ.
ಯಾವಾಗ ಬಂದ್ರಿ?
ಹಲೋ.
ಹೆಣ್ಮಕ್ಳೆಲ್ಲ ಹೋಗಿ
ಇವ್ರಾಗ್ಲೇ ಅವ್ರೆ.
ನೀರೊಳಗೆ ಹಾಕು ಬೆಚ್ಚಕದಲ್ಲಿ ಎಲ್ಲ ಬಂದವರು ಅವಲ್ಲ.
ನಾವಲ್ಲಿ ಬಂದಿಲ್ಲ ಅಂತ ಹುಡುಕ್ತಾ ಇದೀವಿ. ಏ ಒರಿಜಿನಲ್ ಏ ಕೆತ್ತ ಭಯ್ಯ, ಏ ಕೆತ್ತ. 28, 2800, 28. ಓ ಕಿತ್ನಾ?
ಸರಿಯಾಗಿ ಹೇಳ್ತಾನೆ ಇಲ್ಲ.
ರೀ, ಇದ್ ನೋಡಿ ರೀ ರೀ ರೀ, ಚೆನ್ನಾಗಿಲ್ಲ ಇದು.
ಚೆನ್ನಾಗೈತೆ, ತೆಗಿರಕ್ಕ ತೆಗೀರಿ. ಚೆನ್ನಾಗೈತೆ, ಕಲರ್ ಚೆನ್ನಾಗೈತೆ.
ಅಲ್ಲ, ಇದು ಕಲರ್ ಇರಲಿ, ಕ್ವಾಲಿಟಿ ನೋಡಿ ಹೆಂಗಿದೆ, ಎಷ್ಟು ಇದೆ.
ಚೆನ್ನಾಗಿದೆ,
ಹ್ಞೂ.
ಬಟ್ಟೆನೂ ಸಾಫ್ಟ್ ಇದೆ.
ಭಯ್ಯ ಕೆತ್ತಾಯ.
ಮರ್ಗಿನೂ ನೀಟಾಗಿ ಕೂತ್ಕೊತೈತೆ, ನೀಟಾಗಿ ಕೂತ್ಕೊತೈತೆ.
कौन सा? ये 3000 का है वो।
ಹಾಂ,
3000 ಅಂತ
ಓ ಇಟ್ಬಿಟ್ಟು ನೋಡಿ.
ಜಾಸ್ತಿ ಆಯಿತು.
ಎಷ್ಟದು?
अम्मा, उसको बंद करो।
ನಮ್ಮ ಗೈಡು ಇಲ್ಲಿಗೆ ಕರ್ಕೊಂಡು ಬಂದರು. ಇಲ್ಲಿ ಚೆನ್ನಾಗಿದೆ ಸೀರೆಗಳು, ಬಟ್ ರೇಟ್ ಮಾತ್ರ ಫಿಕ್ಸೆಡು ಅಂತ ಹೇಳ್ತಾ ಇದ್ದಾರೆ. ಕೆಲವೊಂದೊಂದು ಅಷ್ಟೇ ನಾವು ಬಿಟ್ಕೊಡೋದು ಅಂತ ಹೇಳಿದ್ರು. ಜಾಸ್ತಿ ರೇಟಿನ ತೊಗೋಬೇಕು, ಜಾಸ್ತಿ ತೊಗೋಬೇಕು ಅಂತ ಹೇಳಿದ್ರು. ಹಾಗಾಗಿ ಇಲ್ಲಿ ಸ್ವಲ್ಪ ಜಾಸ್ತಿ ಏನು ಅಷ್ಟೊಂದು ನೋಡೋಕೆ ಹೋಗಲಿಲ್ಲ. ಕ್ವಾಲಿಟಿ ಅಂದರೆ ತುಂಬಾ ಚೆನ್ನಾಗಿತ್ತು ಇಲ್ಲಿ. ನಾವು ತೊಗೊಂಡು ಬಂದ್ವಲ್ಲ ಆ ಅಂಗಡಿಗಿನ್ನ ಈ ಅಂಗಡಿನಲ್ಲಿ ತುಂಬ ಚೆನ್ನಾಗಿತ್ತು ಸ್ಯಾರಿಗಳು. ಕಲರ್ ಇರ್ಬೋದು, ಪ್ಯಾಟ್ರನ್ಸ್ ಇರ್ಬೋದು, ತುಂಬ ಚೆನ್ನಾಗಿತ್ತು ಇಲ್ಲಿ. ಇದೆಲ್ಲ ಬಂದು 1200 ಏನೋ ಹೇಳ್ತಾಯಿದ್ರು. ಬಾರ್ಗೇನೆಲ್ಲ ಕೇಳಿದ್ವಿ ನಾವು, ಬಟ್ ಅವರು ಬಿಟ್ಕೊಡೋಕ್ಕೆ ರೆಡಿ ಇರಲಿಲ್ಲ.
ಯಾಕೋ ಇಲ್ಲಿ ನಮ್ಗೆ ಅಡ್ಜಸ್ಟ್ ಆಗಲ್ಲ ಅಂತ ಅನಿಸುತ್ತೆ ಅಂದ್ಬಿಟ್ಟು ನಾವು ಕೇಳಿದ್ವಿ. ಬೆಂಗಳೂರಿನಲ್ಲಿ ಚಿಕ್ಕಪೇಟೆ ಥರ ಎಲ್ಲ ಫುಟ್ಪಾತ್ ಮೇಲೆಲ್ಲ ಮಾರ್ತಿರ್ತಾರಲ್ಲ, ಹಾಗೆಯೇ ಅಲ್ಲೂ ಕೆಲವು ಸ್ಟೋರ್ ಇರ್ತಾವಲ್ಲ, ಒಂದು ಅಂಗಡಿ ಬಿಟ್ಟರೆ ಇನ್ನೊಂದು ಅಂಗಡಿಗೆ ಹೋಗ್ಬೋದಲ್ಲ, ಆ ಥರ ತೋರಿಸಿ ಅಂತ ಹಿಂದಿನಲ್ಲಿ ಕೇಳಿದ್ದಕ್ಕೆ ಆಯಿತು ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕರ್ಕೊಂಡೋದ್ರು. ಬಟ್ ಇಲ್ಲಿ ಸ್ವಲ್ಪ ಜನ ಉಳ್ಕೊಂಡು ಇಲ್ಲಿ ಸ್ವಲ್ಪ ಅವರು ಕೂಡ ಸೀರೆ ಪರ್ಚೇಸಿಂಗ್ ಎಲ್ಲ ಮಾಡಿದ್ರು. ಅದು ಯಾವ್ಯಾವ ತೊಗೊಂಡಿದ್ದಾರೆ ಅಂತ ನಾನು ನಿಮಗೆ ನೆಕ್ಸ್ಟು ತೋರಿಸ್ತಾ ಹೋಗ್ತೀನಿ. ನಾವು ಇಲ್ಲೇನು ಅಷ್ಟೊಂದು ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ನಮ್ಗೆ ಯಾಕೋ ಸೆಟ್ ಆಗಲಿಲ್ಲ ಇಲ್ಲಿ, ಅದಕ್ಕೋಸ್ಕರ ನಾವು ಬೇರೆ ಕಡೆ ಹೋದ್ವಿ.
सभी 400 ये भी 100.
क्या हुआ, बुलाए नहीं?
जर्किन का मिलता? जर्किन का मತ್ತಾರ ಹೋಟ್ಲ್ ಅಡ್ರೆಸ್ ಕೊಟ್ಟವ್ರೆ ಎಲ್ಲ.
ಆಮೇಲೆ ಬಂದಿದ್ದಂಥ ಜಾಗ ನೋಡಿಬಿಟ್ರೆ ನಿಜವಾಗ್ಲೂ ಬೆಂಗಳೂರು ಚಿಕ್ಕಪೇಟೆನೇ ನೆನಪಾಗೋಯ್ತು ನನಗಂತೂ, ಅಷ್ಟು ಚೆನ್ನಾಗಿತ್ತು. ಫುಲ್ಲು ಎಲ್ಲ ಚಿಕ್ಕಪೇಟೆ ಥರನೇ ಮಾರ್ತಾಯಿದ್ರು. ಒಂದು ಕ್ಷಣ ಅಯ್ಯೋ ಚಿಕ್ಕಪೇಟೆಗೆ ಬಂದ್ಬಿಟ್ವಾ ಅಂತ ಅನ್ನಿಸ್ತು.
ಅವ್ರು ಹೇಳ್ತಾರೆ.
How much?
Hindi Hindi ಹಿಂದಿಲಿ ಹೇಳ್ತಾರೆ.
500. 500. हाँ.
नहीं नहीं नहीं.
ನಕ್ಕೋ ನಕ್ಕೋ.
ನಕ್ಕೋ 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 ನಕ್ಕೋ.
कम नहीं, कम नहीं.
ಏ ತಿನ್ಸತ್ತು.
250 last. हाँ.
450 ಎಲ್ಲ ಹೇಳೋದು.
450.
450 ಹೇಳೋರೆ, ಒಂದ್ ಜಾಸ್ತಿ ತಗೋತೀವಿ ಹಾಕ್ಕೊಡ್ತಾರೆ.
450.
ಹೇಳೋದು 450 ಹೇಳ್ದವ್ರೆ.
ಹಾ, ಇವ್ ಸೀರೆ ಕೊಡಿಸ್ತಾರಂತ. ಹಾ ಕಾ ನಡೀರಿ ನೋಡ ನಡೀರಿ. ಇಲ್ಲೆಲ್ಲ ಫ್ಯಾಕ್ಟ್ರಿ ಇದೆಯಂತೆ, ಹೋಗ್ತಾ ಇದೀವಿ.
ರೇಟ್ ಕಡಿಮೆ ಅಂತ ಬನ್ನಿ.
ರೇಟ್ ಎಲ್ಲಾನು ಕಡಿಮೆ ಅಂತೆ.
ಯಾವ ಬೇಕು 250?
ಹೇ, ಇದು ಚೆನ್ನಾಗವೆ 250 ಇವ್ರು ಹೇಳ್ತಾರೆ ಇವರು.
ಸ್ಟಾರ್ಟಿಂಗ್ ತಿನ್ಸಾಯ ಬಂದು ನೋಡಿ ನೋಡಿ ನೋಡಿ.
ದಿಖಾವ್ ದಿಖಾವ್.
ಕೊರಿತೈತೆ.
ಇವು ನೋಡಿ ಕಾಟನ್ ಸೀರೆ.
ನೋಡಿ ನೋಡಿ ಫಸ್ಟು.
ಕೇಳು, ಫಸ್ಟ್ ರೇಟ್ ಕೇಳು.
ಕೊಟ್ಟಾರ ತಗೊಳ್ಳಿ, ಇಲ್ಲ ಇನ್ನೊಂದು ಫ್ಯಾಕ್ಟ್ರಿ ಹೋಗೋಣ. ತಲೆ ಕೆಡ್ಸ್ಕೊಂಬಿಡಿ, ಯಾಕೆ ನಮ್ದು ಇದು.
ಇನ್ನು ಕೇಳು, ರೇಟ್ ಕೇಳು.
ಯಾಕೆ ನಮ್ಮ ಫ್ಯಾಕ್ಟ್ರಿ ಇವು.
ಹ್ಞೂ, ಇದೇ ಅಂಗಡಿ ಸಂದಿಲಿ ಇದ್ದಿದ್ದು. ದಿಖಾವ್ ಜಿ, ಜಲ್ದಿ ದಿಖಾವ್.
Madam.
ಓ, ಕನ್ನಡ ಆತೆ.
ನೀವ್ ಎತ್ಕೋತೀರೋ ಬಿಡ್ತೀರೋ?
300 madam.
మీరు ಎತ್ಕೊಂತಾರ?
400 ಮೇಡಮ್. ನೋಡಿ ಫಸ್ಟ್.
ये सब 300.
ಕಮಲಾ 300 300. ಕಲರ್ ಚೆನ್ನಾಯ್ತಲ್ಲ?
ಎಷ್ಟು?
Madam 300, 400,
300 ಇದು.
ಓ ದಿಖಾ
800.
ये वाला कितना भैया?
Banaras, Banaras 800,
कितने में ये वाला कितना?
1400.
1400.
ये वाला
ಪರವಾಗಿಲ್ಲ.
वो 3200 मैडम। रेशमी 800,
डालो ये।
ನೀನ್ ಎಲ್ಲಿಗೆ ಹೇಳು?
250 ರೂಪಾಯಿ ಬಿಟ್ಟು ಮುಂದಕ್ಕೆ ಹೋಗ್ತೀನಿ ಇವರು.
800। कलर और भी है मैडम।
हाँ
आंटी बैठ जाओ, बैठ जाओ, मैं दिखा रहा है, बैठ जाओ आंटी, बैठा के मैं दिखा
ಸ್ಮೂತ್ ಅಲ್ಲಿ ಕೊಡು ಅಂತ ಹೇಳೋರ್ಗೆ.
ಸ್ಮೂತ್ ಇದೆ
रहा हूँ।
ಸ್ಮೂತ್ ಆಗಿರೋವಂತೆ ತೋರ್ಸು, ಸಾಫ್ಟ್ ಆಗಿರೋ.
ರೀ. ಸಾಫ್ಟ್ ಸಿಲ್ಕ್ ಮೈ ನೈ.
ಹಂಗ್ ಇದಾಗಿರೋ ಕೊಡ್ತಾರೆ
ಚೆನ್ನಾಗಿದೆ ಇದು. ಕಾಟನ್ ಅಂತ ಏನು ಅನಿಸ್ತಾ ಇಲ್ಲ.
ये कितना वाला?
ನೋಡು ಯಮುನಾ, ಎಷ್ಟು?
1650 rupees,
600, 650.
1600.
1650।
1650, 1650.
ತಗೊಂಬ, 1650.
बोले तो है बैठने के मैडम, आप लोग बैठेगा तब मैं।
ಭಯ್ಯ,
ये पोचमपल्ली है,
ಹಾಂ, ಪೋಚಂಪಲ್ಲಿ.
ಅವ್ರು ಹೇಳ್ತೀನಿ ಅಳ್ತೀನಿ ಅಂತ.
1500, 1500,
300, 1500, 1200.
1500, 1500, 1200 नहीं बोला।
1500.
1500. 1500. ನೀನು ಅಷ್ಟು ಒಂದೇ ಸತಿ ಕೇಳ್ಬಿಡು, 300 ರೂಪಾಯಿ ತೆಗೀರಿ ಅಂತ.
पोचमपल्ली।
ಭಯ್ಯ, 300 को बुलाओ तीन.
अब सर क्या करें मैडम, बोला वो निकालो, वो
हाँ,
अच्छा अच्छा अच्छा
निकालो,
ಓಕೆ ಓಕೆ, ನೀನು
अच्छा, हो गया।
तो जो बोलेगा अम्मा वही निकालेगा।
ಅದು ಬಿಟ್ಟು ಇದು ಬಿಟ್ಟು ಅಂತ ಹೇಳ್ಬೇಡ ಅವ್ರಿಗೆ.
ಹ್ಞೂ,
300 का मैंने दिखाया सर, ये देखो
ಓಕೆ.
ಅಷ್ಟು ಚಿಕನ್ ಸಾರಿ
अच्छा।
ये वाला
ಅದು ಅವೆಲ್ಲ ಜಾಸ್ತಿ.
ಹಾ ಕೇಳ,
ಅದು ಕಲರ್
850।
800.
ये देखिए सर, 300 दिखाया, 450 दिखाया, 800 दिखाया,
ಕೇಳು ಕಮ್ಮಿ ಅಂತಂದ್ರೆ
ಫಿಕ್ಸ್ ಆದ್ರೆ ಒಂದಕ್ಕೆ ಕೇಳ್ಬೋದು, ಒಂದು ಫಿಕ್ಸ್ ಆಗ್ರಿ.
300 300, 400.
ಒಂದೇ ತರದ ತಗೊಳಕ್ಕಾಗ್ತಾ?
ಅಲ್ಲ, ನೀವು 1600 ಅಲ್ವ ಹೇಳಿದ್ದು?
ಇದು ಇದು
ಹಾ, ಇದು ಇದು ಇದು
ಇದು ಕಲರ್ ಚೆನ್ನಾಯ್ತು ನೋಡ್ರಿ.
ಅದೇ ಇದು ಪಿಂಕು
800 मैडम,
ಏ 300 ನೈ
ಅದು.
800 मैडम। ये दिखाया ना, उसमें कलर आपने बोला लेके आओ,
ನೈ ನೈ 300.
300 ಅಲ್ಲಿ ತಂದು
फिर 300 में मेरे पास यही आएगा अम्मा, 300 का ये आएगा।
ಏ ಏಕೆತ್ತ
कलर बोले कलर दिखा देगा, लेगा तो कम कर, हाँ
ಅದು 300?
800.
लेगा तो मैं कम कर देगा दीदी। कितना भी सोना आपको, कितना भी सोना आप लोग को मैडम, मैडम कितना भी सोना आप लोग को।
800 ಬೋಲಿಯಾ.
ಚೆನ್ನಾಗೈತಿ.
एक एक दा एक एक होना सबको भी।
ये ब्लाउज पीस
एक एक को दो दो वो अच्छा कम रेट नहीं तो
रेट क्या ये वो आता
कम करना,
रेट कम किया.
मटेरियल अच्छा है तो लेते हैं।
रेट कम करे तो लेते, तुम्हें फिक्स का तो नहीं, दूसरा दिखा।
वो गिफ्ट दिया तो
एक रेट बोलूँ दीदी मैं आपको जमे का लेना है, 600 लगा देगा।
हाँ बोलो। 400 लगा लेगा।
400 दीदी इतना कम मत कर,
400 लगा लियो क्या का?
50% कहाँ कम कर पाएगा दीदी इसमें बताओ।
400 आती है देव, वो कलर देव हमना,
डिस्काउंट है, 30% डिस्काउंट है.
30% 50% कम करना है सर। 800 बताए, 50% सर कम करे कहाँ से आएगा सर, आप ही बताओ। इतना बड़ा व्यापार सर हम लोग का नहीं है, छोटा दुकान छोटा रेट सर।
इदा
वो कलर देव।
इदा।
कलर और भी है मैडम, 400 का नहीं आएगा दीदी ऐसा दीदी।
400 400 400 कर लेको। 1 2 3 ತಗೋತೀರಾ ಎಲ್ಲರೂ?
ಎಲ್ಲಾರು ತಗೊಂತೀವಿ.
कलर दे दे दो सर दे.
मीटर का साड़ी है सर, 400 में सर ये सब साड़ी
ರೇಟ್ ಮಾತಾಡೋದು ಆಯ್ತು, ಸಾರ್ ಕಂಡ್ರ
ಚೆನ್ನಾಗಿದೆ.
आएगा, बताओ आप ही बताओ।
ಇಲ್ಲ,
लास्ट लेगा बस फाइनल बोला 550 लगा देगा।
ಅದೇ ತರ ಇದು ಇವೆಲ್ಲ ಒಂದೇ. ಲಾಸ್ಟ್ ಕೇಳ್ಬಿಡೋದು ಎಷ್ಟು ಅಂತ.
वो उधर में 250 के
400 ಕೇಳಿಲ್ವಾ?
ಆಯ್ತಾ?
वो क्वालिटी मत देखो सर, रोने वाला क्वालिटी मत लो।
ಹಾ
यहाँ रोएगा, घर जाकर रोएगा।
ಮತ್ತೆ
हाँ, मालूम है।
ತಗೊಳ್ಳಿ.
ये ಅದು ಕಲರ್
ಕೊಡಲ್ಲ, ಅದು ಬ್ಲೂ ಕಲರ್ ಕೊಡ, ಬ್ಲೂ ಕಲರ್ ಕೊಡಲ್ಲ. ಇಲ್ಲ, ಒಂದು ಪಿಂಕ್ ಇತ್ತಲ್ಲ.
ಇಲ್ಲಿ ಇಲ್ಲೇ ಐತೆ ನೋಡ್ಸು.
ತಾಳಿ 400 ಕೊಡ್ತಾರಲ್ಲ.
ಅಂದ್ರೆ ಪೀಸ್ ಆದ್ರ ಇದು ಇಟ್ಕೊಂಡಿದ್ದೀನಿ.
ನೋಡ್ತೀನಿ ಕೊಡಿ. ನಾನು ಹಾಕೊಂಡು ತೋರಿಸ್ತೀನಿ ನಿಮ್ಗೆ ಹೆಂಗ್ ಕಾಣುತ್ತೆ ಅಂತ.
ಹಾಂ.
भैया, थोड़ा साइज हो जाएंगे सर जी।
ಹ್ಞೂ ಹಾಂ.
अब देखो मैडम।
ಹಿಂಗೆ
नहीं दीदी, मैं क्या बोला दीदी आपसे, हम
इसमें बैक कलर होना।
दिखा दे रहे मैडम।
दिखाती है।
400 ಇದು?
हाँ।
क्या वीडियो बना रहे क्या मैडम?
450। हाँ, तुम्हारा दुकान कर्नाटक में चलता, मालूम।
ಈ ಅಂಗಡಿನಲ್ಲಿ ಅವ್ರು ಕರ್ಕೊಂಡು ಬಂದರು. ಫ್ಯಾಕ್ಟ್ರಿಯಿಂದ ನಮಗೆ ನೇರವಾಗಿ ಅಂಗಡಿಗೆ ಬರುತ್ತೆ, ಇಲ್ಲೇ ತೊಗೊಳ್ಳುವಂತೆ ಬನ್ನಿ ಅಂತ ಬಂದರು. ಪರವಾಗಿಲ್ಲ, ರೇಟೆಲ್ಲ ತುಂಬಾ ಕಡಿಮೆ ಅಂತಲೇ ಅನ್ನಿಸ್ತು. ಬಟ್ ನಮಗೆ ಶಾಪಿಂಗ್ ಅಷ್ಟೊಂದು ಸೀರೆ ಎಲ್ಲ ನೋಡಿದ್ರು ಕಡೆಗೆ ನಾನು ಮೂರೇ ಮೂರು ಸೀರೆ ತೊಗೊಳಂಗಾಯಿತು. ತುಂಬಾ ಡಿಸಪಾಯಿಂಟ್ ಆಯಿತು. ನಾನು ಅಂದ್ಕೊಂಡಿದ್ದ ಥರ ಶಾಪಿಂಗ್ ಮಾಡಲಿಲ್ವಲ್ಲಪ್ಪ ಅನ್ನೋದೊಂದು ತುಂಬಾ ಬೇಜಾರಾಗೋಯ್ತು ನನಗೆ. ಅವ್ರಿಗೆಲ್ಲ ಬೇಕಾಗಿರೋ ಕಲರ್ಗಳೆಲ್ಲ ನನ್ನ ಮೇಲೆಲ್ಲ ಪ್ರಯೋಗ ಮಾಡಿಸ್ತಾಯಿದ್ರು. ಇದು ಹಾಕ್ಕೊಂಡು ನೋಡು ಹೇಗೆ ಕಾಣುತ್ತೆ ಅಂತ, ಇದು ಹಾಕ್ಕೊಂಡು ನೋಡು ಹೇಗೆ ಕಾಣುತ್ತೆ ಅಂತ. ಬಟ್ ಎಲ್ಲ ಕಲರು ಚೆನ್ನಾಗಿ ಕಾಣೋದು. ಲೈಟ್ ಅಂತ ಅನ್ಸಿದ್ರು ಬಟ್ ಈ ಕಲರ್ ಅಂತೂ ನನಗೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಬಟ್ ಪರ್ಸ್ನಲಾಗಿ ಈ ಕಲರ್ ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ನಮ್ಮ ಮನೆಯವ್ರು ಬಂದು ಬೇಡ, ಇದು ಲೈಟ್ ಕಲರ್ ಆಯಿತು ಅಂದ್ಬಿಟ್ರು. ಅದು ಹಾಗಾಗಿ ಈ ಸೀರೆನ ನಾನು ಬಿಟ್ಬಿಟ್ಟೆ. ಆಮೇಲೆ ಸೆಲೆಕ್ಟ್ ಮಾಡ್ಕೊಂಡಿದ್ದಂಥ ಸೀರೆ ನೋಡಿ, ಇದೇ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದು. ತುಂಬ ಚೆನ್ನಾಗಿದೆ. ಲೆಂತೆಲ್ಲ ನೋಡಿದೆ, ಡ್ಯಾಮೇಜ್ ಇದೆಯಾ ಅಂತ ಕೂಡ ನೋಡಿದೆ, ಚೆನ್ನಾಗಿದೆ ಸೀರೆ.
ಅವರು ಅಷ್ಟೇ ಹೇಳಿದ್ರೆ 100 ರೂಪಾಯಿ ಕೊಡ್ತಾರೆ.
एक ये पिंकू है दीदी, पिंकू कलर।
ವಿಡಿಯೋ ಕಾಲ್ ಮಾಡಿ.
ये फोल्ड करो।
बाद में फोल्ड करना।
उनको फोल्ड कर दे।
ಹಾ, ಕಾಣಿಸ್ತಿದ್ಯಾ ಬಿಡು.
ಅಲ್ಲೊಂದೈತು ನೋಡಲ್ಲ, ಚೆನ್ನಾಯ್ತಲ್ಲ ಇದು ಕಲರು?
ಚೆನ್ನಾಯ್ತಾ?
ಚೆನ್ನಾಗೈತೆ. ಅದು ಇದು ಒಂದೇ ಅಕ್ಕ.
ಹ್ಮ್.
ರೌಂಡ್ ಇದೆ, ಇದು ಸ್ವಲ್ಪ ಇದೆ.
ಇಲ್ಲ, ಚೆನ್ನಾಗೈತೆ.
ಅದೇ ತಗೊಂಡಿರೋದು ಈಗ.
ಇದೇ ತಗೊಂಡ್ಬಿಡು.
ಅದೇ ತಗೊಂಡಿರೋದು.
ಒಂದೇನಾ?
ಸದ್ಯಕ್ಕೆ ಒಂದೀಗ.
नहीं, same ಬೇರೆ ಬೇರೆ आएगा।
ಬೇರೆ ನೋಡೋಣ ಯಾವ್ದಾದ್ರು.
हाँ, दूसरा दिखा देगा।
ಹಾ.
या भैया, ये देखो।
हाँ बहना।
अब जरा लेवल 1000 ऊपर का ले लो।
ऐसा वाली लेकर ना।
ಕ್ಲಿಕ್ ಮಾಡೋಣ, ಹಿಂಗೆ ಇರಲ್ಲ.
ಲೆಂತ್ ಎಲ್ಲ ಒಂದೇ ಬರ್ತದೆ ಅಲ್ವಾ?
ಹಾಯ್ ಹಾಯ್ ಸಹನಾ.
ಬರಲ್ವಾ? ಬರ್ತವೆ. ನೆರಿಗೆ ಕುತ್ಕೋತವೆ ನೋಡು.
ಮಿಸ್ಟರ್ಸ್.
ಆಯ್, ನೆರಿಗೆ ಕುತ್ಕೋತವೆ ನೋಡು, ಕುಂತ್ಕೊಳತ್ತೆ ಅನ್ಸುತ್ತೆ.
ಸಾರೀಸ್ ನೋಡ್ತೀಯಾ?
ಎಷ್ಟು ಮೀಟರ್ ಅಂದಿದ್ದವರು? 6.5ನಾ?
6.5.
ದಪ್ಪ ಇದೆ ರೇ, ಆಮೇಲೆ ಆಗುತ್ತಲ್ವಾ?
450 ಇವೆಲ್ಲ ಸಹನಾ. ಇದೆಲ್ಲ 450.
ಚೆನ್ನಾಯ್ತಕ್ಕ.
ಅಲ್ಲಿ ನೆರಿಗೆ ಕುತ್ಕೊಂತಾವಲ್ವ? ಬ್ಲೌಸ್ ಪ್ಲೈನ್ ಬಂದೈತೆ.
ಇದು 450ನೇ.
ಎಲ್ಲ 450ನೇ ಅವ್ನು ತೋರಿಸ್ತಿದ್ದು ಇವಾಗೆಲ್ಲ.
ಇದು ಬಿಚ್ಚು ನೋಡಿ, ಇದು ತಗೊಂಡಿದ್ದೀರಾ ಆಲ್ರೆಡಿ ಇದು?
प्योर है, डुप्लीकेट भी मेरे पास है, ये देखो, ये 3000 का डुप्लीकेट, ये प्योर है।
इसमें और दिखाना।
ಇನ್ನೊಂದು ಸ್ವಲ್ಪ ಜಾಸ್ತಿ ರೇಟಿನ ತೋರಿಸಿ ಅಂತ ಹೇಳಿದ್ವಿ. ಹಾಗಾಗಿ ಬೇರೆ ಥರದ ಸೀರೆಗಳೆಲ್ಲ ತೆಗೆದಾಕಿದ್ರು. ನೋಡ್ತಾ ಇರ್ಬೋದು, ಇದು ಬಂದು 1000 ಚಿಲ್ಲರೆ ಮೇಲೆ ಹೇಳಿದ್ರು ಈ ಸೀರೆ. ಹಾಗೆಯೇ ಈ ಗ್ರೀನ್ ಬಂದು 1600 ರೂಪಾಯಿ ಹೇಳಿದ್ರು. ಅಂದರೆ ನಾನು ಏನು ತೊಗೊಂಡು ಬಂದಿದ್ದೀನಿ ಈಗ, ಅದನ್ನು ಕೂಡ ಇಲ್ಲಿ ವೇರ್ ಮಾಡಿ ತೋರಿಸ್ತೀನಿ. ಅದು ಅಷ್ಟೇನೆ ಕಲರ್, ಇದರಲ್ಲಿ ಕಲರ್ ಇರ್ಬೋದು, ಡಿಸೈನ್ ನೋಡಿ ಇದೆ. ಈ ಮೇಲ್ಗಡೆ ಗ್ರೀನು ನನಗೆ ಅಂತ ತಂದಿದ್ದು, ಅದನ್ನೇ ನಾನು ನಮ್ಮ ಅತ್ತೆಯವ್ರಿಗೆ ಕೊಟ್ಟಿದ್ದು. ಆಮೇಲೆ ಇನ್ನೊಂದು ಸೀರೆನ ತೊಗೊಂಡು ಬಂದ್ವಿ. ಇವರೇ ನಮಗೆ ಕರ್ಕೊಂಡು ಬಂದಿರೋದು. ಇವರೇ ನಮ್ಮನ್ನ ಅಂಗಡಿಗೆ ಕರ್ಕೊಂಡು ಬಂದಿದ್ದು. ನಮ್ಮ ಚಾನಲ್ನ ಕೂಡ ಸಬ್ಸ್ಕ್ರೈಬ್ ಆಗಿದ್ದಾರೆ, ವೀಡಿಯೋಸ್ ಎಲ್ಲ ಆಲ್ರೆಡಿ ನೋಡ್ತಾ ಇದ್ದಾರೆ. ಭಯ್ಯ ತುಮಾರೇ ವಿಡಿಯೋ ದಾಲ್ಯು ಲೈಕ್ ಕರೋ, ಶೇರ್ ಕರೋ, ಕಮೆಂಟ್ ಕರೋ. ನೋಡಿ, ಈ ಸೀರೆನೇ ನಮ್ಮ ಅತ್ತೆಯವ್ರಿಗೆ ಅಂತ ತೊಗೊಂಡಿದ್ದ ಸೀರೆ ನಾನು. ಇದು ಮಿಸ್ಸಾಗಿ ಅವ್ರಿಗೆ ಇದಾಯಿತು, ಅದು ನನಗಾಯಿತು. ನಾನು ತೊಗೊಂಡಿದ್ದ ಸೀರೆ ನಮ್ಮ ಅತ್ತೆಯವ್ರಿಗಾಯಿತು. ರೇಟು ಪರವಾಗಿಲ್ಲ. ಅವರು 1600 ಹೇಳಿದ್ರು, ನಾವು ಬರೀ 600 ಕೊಟ್ಟಿದ್ದೀವಿ. ವರ್ತ್ ಅಂತ ಅನಿಸುತ್ತೆ, ಪರವಾಗಿಲ್ಲ. ನೋಡಬೇಕು ಉಟ್ಕೊಂಡಾದ್ಮೇಲೆ ಯಾವ ಥರ ಕಾಣುತ್ತೆ ಅಂತ. ಅವರು ಬಿಲ್ಲು ಹಾಕಿದ ಮಕ್ಳಿಗೆ ಹಾಕ್ತಾಯಿದ್ರು, ಬಟ್ ನಾವು ನಮ್ಮ ರೇಟು ಬಿಟ್ಕೊಡ್ತಾ ಇರಲಿಲ್ಲ. 450 ಏನು ಸೀರೆ ತೋರಿಸಿದ್ರು, ಅದು ಮಾತ್ರ ಬಾರ್ಗೇನಂತೂ ಮಾಡೋಕ್ಕೆ ಬಿಡಲಿಲ್ಲ ಅವರು. ಲಾಸ್ಟಲ್ಲಿ ಅವ್ರಿಗೆ ಯಾಕೋ ಬೇಜಾರು ಅನ್ನಿಸ್ತೇನೋ, ಎಲ್ಲರೂ ಹಂಗಂಗೆ ಬಿಟ್ಬಿಟ್ಟು ಎದ್ದೋಗ್ಬಿಟ್ರು, ನಾವು ಬೇರೆ ಅಂಗಡಿಗೆ ಹೋಗ್ತೀವಿ ಅಂತ. ಹಾಗಾಗಿ ಎರಡು ಸೀರೆ ಮಾತ್ರ ತೊಗೊಳ್ಳೇಬೇಕು, ಪಾಪ ಇಷ್ಟೊಂದೆಲ್ಲ ನೋಡಿದ್ದೀವಿ ಅಂತ ಹೇಳಿ ನಾನು ಮೂರು ಸೀರೆ, ನಮ್ಮ ಕಮಲಕ್ಕ ಒಂದು ಮೂರು ಸೀರೆ, ಇಂದ್ರಕ್ಕ ಮೂರು ಸೀರೆ, ಹಾಗೆ ಸವಿತಾ ಒಂದು ನಾಲ್ಕೈದು ಸೀರೆ, ಹೀಗೆ ವ್ಯಾಪಾರ ಮಾಡ್ಕೊಂಡು ಬಂದ್ವಿ ನಾವು. ಇಷ್ಟೆಲ್ಲ ತೊಗೊಂಡು ಆಚೆ ಬಂದ್ವಿ. ಆಮೇಲೆ ಮಕ್ಳಿಗೆ ಏನು ತೊಗೊಳ್ಳೋದು ಅಂತ ಅಂದ್ಕೊಂಡಿದ್ವಿ. ಸವಿತಾ ಅವ್ರ ಮನೆಯವರು ಆಲ್ರೆಡಿ ಟೀ ಶರ್ಟ್ ತಂದಿದ್ದರು, ತೋರಿಸಿದ್ರು, ಚೆನ್ನಾಗಿತ್ತು. ಒಂದೊಂದು ನೆನಪಿಗಿರಲಿ ಟೀ ಶರ್ಟ್ಸು ಅಂತ ಹೇಳ್ಬಿಟ್ಟು ಈ ಅಂಗಡಿಗೆ ಬಂದ್ವು. ಅವರು ಆಲ್ರೆಡಿ ಮಾತಾಡಿ ತೊಗೊಂಡಿರೋದ್ರಿಂದ ಬಾರ್ಗೇನ್ ಅಷ್ಟೊಂದು ನಮಗೆ ಬಿಡಲೇ ಇಲ್ಲ. ಇಲ್ಲಿ 350 ರುಪೀಸ್ ಹೇಳಿದ್ರು ಒಂದೊಂದು ಟೀ ಶರ್ಟು. ನಾನು 200ರಿಂದ ಕೇಳಿದೆ, ಅವ್ರು ಬಗ್ಗದೇ ಇಲ್ಲ ಅಂದ್ಬಿಟ್ರು ಯಾಕೋ. ಯಾಕಂದರೆ ಆಲ್ರೆಡಿ ವ್ಯಾಪಾರ ಮಾಡ್ಕೊಂಡು ಹೋಗ್ಬಿಟ್ಟಿದ್ರಲ್ಲ, ಹಾಗಾಗಿ ಅವರು ಕಡಿಮೆ ಕೊಡೋದಕ್ಕೆ ರೆಡಿ ಇರಲಿಲ್ಲ. ಏನು ಮಾಡೋದು ನೋಡಿ, ಇದು ಪರ್ಪಲ್ ಕಾಣಿಸ್ತಾ ಇದೆ.
ಇದೊಂದು ತೊಗೊಂಡಿದ್ದೀನಿ, ಮಗಂಗೂ ಅಥವಾ ಮಗಳಿಗೂ ಆಗುತ್ತೆ ಅಂತ ಹೇಳಿ. ಬಟ್ಟೆ ಅಂತೂ ಕ್ವಾಲಿಟಿ ಚೆನ್ನಾಗಿತ್ತು. ಇದು ನಾವು ಕೊಟ್ಟಿದ್ದಂಥ ರೇಟು 325, 325 ಕೊಟ್ಟಿದ್ದೀವಿ. ಬಟ್ಟೆ ಅಂತೂ ಚೆನ್ನಾಗಿದೆ, ಮೆತ್ತಗಿದೆ. ಇಲ್ಲಿಂದ ನಮಗೆ ಅಂತ ನೆನಪಿಗೆ ಅಂತ ಏನಾದರೂ ತೊಗೊಂಡು ಬಂದ್ವಿ, ಅವ್ರಿಗೆ ಅಂತ ನಾವೇನು ತೊಗೊಂಡು ಬರಲಿಲ್ಲ. ಹಾಗಾಗಿ ನೆನಪಿಗಿರಲಿ ಅಂತ ತೊಗೊಂಡು ಬಂದ್ವಿ. ಆಮೇಲೆ ಇಂದ್ರಕ್ಕನೂ ಬಂದು ಒಂದು ಟೀ ಶರ್ಟ್ನ ತೊಗೊಂಡ್ರು ಅವ್ರ ಮಗಂಗೆ ಅಂತ ಹೇಳಿ. ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ ಟೀ ಶರ್ಟ್ಸ್ದು, ಅಂತ ಲೋ ಆಗಿ ಹಾಗೇನಿಲ್ಲ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
इधर चीटिंग का काम नहीं अम्मा, होलसेल का काम होता है मेरा। ये दो पैक करो ये।
देने का बोलो तुम्हें।
वो 350, वही रेट एक ही होता है।
250 कर लो।
250 में नहीं, 499।
मैं देती नहीं ना, तुम्हें लिखे हमें भी बेपार वाले।
लिखा नहीं, कंपनी का रेट है ये। अभी अब मेरे पास डिस्काउंट करके सेल होता।
ಶಾಪಿಂಗ್ ಮಾಡಿಕೊಂಡು ಮುಂದಕ್ಕೆ ಬಂದ್ವಿ. ಅಲ್ಲಿ ಬಂದರೆ ನಾವು ಕನ್ನಡ ಮಾತಾಡ್ತಾ ಇದ್ದಿದ್ದೆಲ್ಲ ಕೇಳಿಸ್ಕೊಂಡು ಒಬ್ಬರು ಆಚೆ ಬಂದು ನಮ್ಮನ್ನು ಖುಷಿ ಖುಷಿಯಿಂದ ನೀವು ಕನ್ನಡದವರಾ ಅಂತ ಎಲ್ಲ ಕೇಳಿ ಮಾತಾಡ್ಸಿದ್ರು. ತುಂಬಾ ಖುಷಿ ಆಯಿತು. 3 ದಿನದಿಂದ ಬರೀ ಹಿಂದಿನೇ ಕೇಳ್ತಾ ಇದ್ವಿ, ಅವ್ರು ಹಿಂದಿ ಲ್ಯಾಂಗ್ವೇಜನ್ನು ಮಾತಾಡ್ತಿದ್ವಿ. ಕನ್ನಡ ಕೇಳಿದ ತಕ್ಷಣ ತುಂಬಾ ಖುಷಿ ಆಯಿತು.
ಕನ್ನಡ ಕೇಳಿ ಇಂಪಾಯ್ತು ಅಂತ.
ಯಾಕೆ ನಮಗೆ ತಂಪಾಗೋಯ್ತು 3 ದಿವಸದಿಂದ.
ನೀವು
ಯಾವ ಕಡೆ?
ಇಲ್ಲ ಅಂಗಡಿ ಇಟ್ಟಿದ್ದೀರಾ? ಇಲ್ಲ ತಗೋತಾ ಇದ್ದೀರಾ? ಶಾಪಿಂಗ್ ಮಾಡ್ತಿದ್ದೀರಾ?
ನೀವು ಕಾಶಿಗೆ ಬಂದಿದ್ದೀರಾ? ಓಕೆ, ನಾವೆಲ್ಲ ನಿಮ್ದೇ ಅಂಗಡಿ ಅನ್ಕೊಂಡು ನಮಗೆ ತುಂಬಾನೇ ಖುಷಿ ಆಗೋಯ್ತು.
ಶಾಪಿಂಗ್ ಮಾಡ್ತಾ ಇರೋದು.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಆಟೋಗೆ ನೋಡ್ತಾ ಇದ್ದೀವಿ. ಆಟೋ ಅಲ್ಲೆಲ್ಲೂ ನಿಲ್ಲಿಸಲ್ಲ, ಅಂದರೆ ರೂಟ್ ವೈಸ್ ಅಂತೆ ಅವರು. ಆ ಕಡೆ ಬರೋ ಆಟೋ ಈ ಕಡೆ ಬರಲ್ಲಂತೆ. ಅದು ಅಡ್ರೆಸ್ ಎಲ್ಲ ಹೇಳಿದ್ರು, ಅಡ್ರೆಸ್ ಎಲ್ಲ ನಮಗೆ ಗೊತ್ತಿಲ್ಲ. ಹಾಗಾಗಿ ಆ ಕಡೆ ಬರೋ ಆಟೋ ಈ ಕಡೆ ಬರಲ್ಲ ಅಂತ ಹೇಳಿದ್ರು, ಈ ಕಡೆ ಬರೋ ಆಟೋ ಆ ಕಡೆ ಬರಲ್ಲ ಅಂದರು. ಹಾಗೆ ಸುತ್ಕೊಂಡಲ್ಲಿ ಬರ್ತಾಯಿದ್ವಿ. ನಾವು ಕನ್ನಡದಲ್ಲಿ ಮಾತಾಡ್ತಾ ಇದ್ದಿದ್ದು ನೋಡಿ ಕೇಳಿಸ್ಕೊಂಡು ಅಲ್ಲಿ ಯಾರೋ ಕಾಶಿಗೆ ಬಂದಿದ್ದಂಥವ್ರು ಕಿವಿ ತಂಪಾಗೋಯ್ತು ನೀವು ಬಂದಿದ್ದು ಅಂತ ಹೇಳಿ ಅವರು ನಮ್ಮನ್ನು ಮಾತಾಡ್ಸಿದ್ರು. ನಮಗೂ ಅಷ್ಟೇ 3 ದಿವಸದಿಂದ ನಮ್ಮ ಕನ್ನಡ ಕೇಳಿರಲಿಲ್ವಲ್ಲ, ಹಾಗಾಗಿ ನಮಗೂ ಕೂಡ ಖುಷಿ ಆಯಿತು. ಈಗೆಲ್ಲ ಮುಗಿಸ್ಕೊಂಡು ನಾವು ತಿರ್ಗಾ ಇವಾಗ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ರೂಮ್ ಹತ್ರ ಹೋಗಿ ಊಟ ಮಾಡಿಕೊಂಡು ಫ್ಲೈಟ್ ಹತ್ತಬೇಕು. ಮಧ್ಯಾಹ್ನದ ಊಟಕ್ಕೆ ಚಪಾತಿ ಮಾಡಿ ತರಕಾರಿ ಕರಿ ಮಾಡಿದರು, ಹಾಗೆ ಜಾಮೂನು, ಬೋಟಿ, ಹಾಗೆ ಅಲಸಂಡೆ ಕಾಳಿನ ಪಲ್ಯ ಕೂಡ ಮಾಡಿದರು. ಜೊತೆಗೆ ಅನ್ನ ಸಾಂಬಾರು ಕೂಡ ಇತ್ತು.
ನಿಮ್ಗೆ ಈಗೆಲ್ಲ ಗೊತ್ತಾಗೋದು,
ಮುಂದಕ್ಕೆ
ನಿಮಗೆ ಮೂಗ್ದಾರ ಆಗ್ತಾ ಗೊತ್ತಾಗುತ್ತೆ. ಸಾರನಾಥ್ ನೋಡಕ್ಕಾಗಲ್ವಲ್ಲ.
ಊಟ ಎಲ್ಲ ಮುಗೀತು. ಮುಗಿಸ್ಕೊಂಡು ಈಗ ಕೆಳಗಡೆ ಹೊರಡ್ತಾ ಇದ್ದೀವಿ. ಹೊರಡ್ಬೇಕಾದ್ರೆ ಆಂಟಿಯವರು ಅದೇ ಹೇಳಿದ್ನಲ್ಲ, ಬೇರೆ ಕಡೆ ಸೀರೆ ತೊಗೊಂಡು ಬಂದಿದ್ದಾರೆ ಅಂತ, ಅದನ್ನು ನೋಡ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು. 3 ಸೀರೆಯಿಂದ 2800 ರೂಪಾಯಿ ಕೊಟ್ಟೆ ಅಂತ ಹೇಳಿದ್ರು. ಪರವಾಗಿಲ್ಲ, ವರ್ತ್ ಅಂತ ಅನ್ನಿಸ್ತು.
ಚೆನ್ನಾಯ್ತಲ್ಲ?
ಇದೇನು ರೇಟ್ ಕೊಟ್ರಿ? ಇದು ಚೆನ್ನಾಗಿದೆ.
ಮೂರು ಇದು ಅವ್ರು ಹೇಳಿದ್ದು 2000, 1200, 1300 ಕೊಟ್ಟವು.
ಕಲರ್ ಒಂಥರ ಚೆನ್ನಾಗಿದೆ.
ಇದು ಬ್ಲೌಸ್ ಪೀಸ್. ಇಲ್ಲ, ಇದು ಪಲ್ಲು.
ಇದೇ ಪಲ್ಲು.
ಅದು ಬ್ಲೌಸ್ ಒಳಗಡೆ. ಅದು ಬ್ಲೌಸ್.
ಕೇಳಿದೆ, ಇದೇ ಥರದ್ದು ಬೇರೆ ಕಲರ್ ಕೊಡು ಅಂತ, ಇರಲಿಲ್ಲ ಅವನ ಹತ್ರ.
ಅದೇ ಅಲ್ಲಿಗೆ.